ಎಲ್ಲರೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ಅದೇ ರೀತಿಯಲ್ಲಿ ಹೈಕೋರ್ಟ್ ವಕೀಲಾಗಿರುವ ಮೋಹಿತ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಇವತ್ತು ಇವರನ್ನು ಭೇಟಿಯಾಗಿರುವ ಉದ್ದೇಶ, ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನಬಾಗಿಲು ರಾಧಮ್ಮ ಅವರ ಮನೆಯನ್ನು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಜಾವ ಆರೂವರೆಯಿಂದ ಒಂಬತ್ತು ಗಂಟೆ ಮಧ್ಯೆಯೊಳಗೆ ಒಡೆದಾಕಿದ್ದಾರೆ. ಅಂದರೆ ಅವರ ಮಗಳು ರೇಣುಕಾ, ರೇಣುಕಾ ಎಂಬವರ ಮನೆ ಅಲ್ಲಿದೆ. ರೇಣುಕಾ ಅವರ ಮೇಲೆ ಯಾರೋ ದೂರು ಕೊಟ್ಟಿದ್ದಾರೆ. ಅಕ್ರಮವಾಗಿ ಸರ್ವೆ ನಂಬರ್ ನೂರ ಇಪ್ಪತ್ತ ಮೂರು ಬಾರ್ ಒಂದರಲ್ಲಿ ಮನೆ ಕಟ್ಟಿದ್ದಾರೆ, ನೆಲಸಮ ಮಾಡಬೇಕಂತ ಕೋರ್ಟ್ ಆದೇಶ ಇದೆ, ಅದರ ಪ್ರಕಾರ ಒಡೆದಾಕಿದೆ ಅಂತೇಳಿ ಬಂದು ಒಡೆದಾಕಿದ್ದಾರೆ. ಅಲ್ಲಿ ರಾಧಮ್ಮನ ಮನೆ ಇರೋದಂತ ಕನ್ಫರ್ಮ್. ಯಾಕೆಂದರೆ ಕರೆಂಟ್ ಬಿಲ್ಲು ರಾಧಮ್ಮನ ಹೆಸರಲ್ಲಿದೆ, ಆಧಾರ್ ಕಾರ್ಡು ರಾಧಮ್ಮನ ಹೆಸರಲ್ಲಿ, ಗ್ಯಾಸ್ ಬಿಲ್ ಎಲ್ಲ ರಾಧಮ್ಮನ ಹೆಸರಲ್ಲಿದೆ. ಇವಾಗ G P S G P S ಮುಖಾಂತರವಾಗಿ ಕರೆಂಟ್ ಕೊಡಬೇಕಾದ್ರೆ ಆ ಒಂದು ಮನೆಗೆ ಬಂದು ಅಲ್ಲಿ ಸರ್ವೆ ಮಾಡಿ ಅದೊಂದು ಲೊಕೇಶನ್ ಕಳಿಸಿದ ನಂತರಲೇ ಅಲ್ಲಿ ಪವರ್ ಸಪ್ಲೈ ಕೊಡ್ತಾ ಇರೋದು. ಅದರ ಪ್ರಕಾರ ನೋಡಿದ್ರೆ ಅದೇ ಪಾಯಿಂಟಲ್ಲಿ ರಾಧಮ್ಮನ ಮನೆ ಇರೋದು. ಅದೇ ರಾಧಮ್ಮನ ಮನೆಯನ್ನು ಈ ಕಡಬ ತಹಸೀಲ್ದಾರರು ಹಾಗೂ ಅವರ ತಂಡವರು ಒಂದು ಒಡೆದಾಕಿರೋದು. ಇವಾಗ ನಿನ್ನೆ ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಕಡಬ ತಹಸೀಲ್ದಾರರು. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಪ್ರಕಾರವಾಗಿ, ಕೋರ್ಟ್ ಆದೇಶ ಪ್ರಕಾರವಾಗಿ ಹಾಗೂ ಡಿ ಸಿ ಅವರ ಆದೇಶ ಪ್ರಕಾರವಾಗಿ ಇದನ್ನು ಒಡೆದಾಕಿದ್ದಾರೆ ಅಂತ. ಅದರ ಪ್ರಕಾರವಾಗಿ ನಾವಿವಾಗ ನಿನ್ನೆನೇ ನಮ್ಮ ಮೋಹಿತ್ ವಕೀಲವರಿಗೆ ಮಾಹಿತಿಯನ್ನು ಕೇಳಿದ್ದೀವಿ. ಅವ್ರು ಕೇಳ್ತಾರೆ, ಅವರಿಗೆ ಕೇಳುವಾಗ ಇಲ್ಲ, ಕೋರ್ಟಿಂದ ಇದಕ್ಕೆ ಯಾವುದೇ ಒಂದು ಆದೇಶ ಬಂದಿಲ್ಲ ಅಂತ ಹೇಳಿದ್ರು. ಇದೇ ಒಂದು ನೆಪದಲ್ಲಿ ಇದೇ ಒಂದು ನೆಪದಲ್ಲೂ ಅಲ್ಲ, ಇದೇ ಒಂದು ಆಗಿದೆ ಅಂತಲೂ ಮಾಧ್ಯಮವರು ಗೊತ್ತಿಲ್ಲ, ಅದಕ್ಕೆ ಯಾವುದೋ ಸುದ್ದಿ ಮಾಡಲು ಸ್ವಲ್ಪ ಹಿಂಜರಿಸ್ತಾ ಇದ್ದಾರೆ. ಅದಕ್ಕೆ ಅವರ ಹತ್ರ ಕೇಳೋಣ ಏನಾಗಿದೆ, ಎಲ್ಲ ಮಾಹಿತಿಯನ್ನು ಅವ್ರಿಗೆ ತಿಳಿಸಿದ್ವಿ. ಅವರು ನಮ್ಮ ಮುಂದಿನ ಒಂದು ಕಾನೂನು ಸಲಹೆಗೆ ನಮ್ಮೊಟ್ಟಿಗೆ ಇದ್ದಾರೆ. ಅದು ಅವರಿಗೆ ನ್ಯಾಯ ತೆಗೆದುಕೊಡಿಸಲು ಇದರ ಮುಂದೆ ಬಂದಿದ್ದಾರೆ. ಅವು ಅವರ ಹತ್ರ ಕೇಳೋಣ ಏನಾಗಿದೆ ಅಂತ. ಸರ್, ಇವತ್ತು ತಾವು ಇದನ್ನು ನೋಡ್ತಾ ಇದ್ರಿ, ನಿನ್ನದ ಮಾಧ್ಯಮದಲ್ಲೂ ನಾವು ದಾಖಲೆಲ್ಲ ಕಳಿಸಿಕೊಟ್ಟಿದ್ದೀವಿ. ಇವಾಗ ಯಾರಾದರೂ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿ ಅದರ ಪ್ರಕಾರ ಏನಾದರೂ ಡಿ ಸಿ ಆದೇಶವಾಗಿದೆ ಸರ್ ಕೋರ್ಟಿಂದ ಏನಾದರೂ ಒಂದು ನಮ್ಮ ಜನತೆಗೆ ಕೊಡ್ಬೋದು?
ಈ ಈ ಪ್ರ ಪರ್ಟಿಕ್ಯುಲರ್ ಈ ಪ್ರಕರಣದಲ್ಲಿ ಪಿಟಿಷನ್ ಪಿ ಎಲ್ ಹಾಕಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ತಿಂಗಳಲ್ಲಿ ಹಾಕಿದ್ದಾರೆ.
ಹಾಂ ಹ್ಞೂ
ಅದು ಫಸ್ಟ್ ಟೈಮ್ ಬಂದಿರೋದು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಬಂದಿದೆ ಕೋರ್ಟಿಗೆ.
ಹ್ಞೂ
ಕೋರ್ಟಿಗೆ ಬಂದು ಎಲ್ಲರಿಗೂ ನೋಟಿಸ್ ಆಗಿದೆ.
ಹ್ಞೂ
ನೋಟಿಸ್ ಆಗಿ ನೆಕ್ಸ್ಟ್ ಬಂದಿರೋದು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ.
ಹಾಂ
ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಷ್ಟೇ ಆಗಿರೋದು. List next week in the usual course ಅಂದರೆ ನೆಕ್ಸ್ಟ್ ವೀಕಲ್ಲಿ ಪುನಃ ಲಿಸ್ಟ್ ಮಾಡಿ. In the meanwhile learned counsel for the petitioner to cure the defect. ಅದರಲ್ಲಿ ಏನು ಪ್ರೋಸೆಸ್ ಕೊಟ್ಟದಲ್ಲಿ ಡಿಫೆಕ್ಟ್ ಇದೆ, ಅದನ್ನು ಕ್ಯೂರ್ ಮಾಡಿ ಅಂತ, ಕರೆಕ್ಟ್ ಮಾಡಿ ಅಂತ ಆರ್ಡರ್ ಆಗಿದೆ ಅಷ್ಟೇ.
ಹಾಂ
ಹತ್ತೊಂಬತ್ತನೇ ತಾರೀಕು ಅದು ಅಪ್ಲೋಡ್ ಆಗಿರೋದು ಇಪ್ಪತ್ತೆರಡನೇ ತಾರೀಕು.
ಹ್ಞೂ
ಈ ಹನ್ನೆರಡನೇ ತಾರೀಕು ಏನು ಆರ್ಡರ್ ಆಗಿದೆ ನೋಡಿ, issue notice to the respondent returnable by three weeks ಅಂತ. Learned government advocate accept the notice respondent one two three and four. The petition is also permitted to serve the respondent by, ಅಂದರೆ ಈ ರೇಣುಕಾ, by lega legally permissible mode of service apart from the court service.
ಹ್ಞೂ
Court service ಅಲ್ಲದೆ ಅದರ್ ಸರ್ವಿಸ್ ಕೂಡ ಮಾಡ್ಬೋದು ಅಂತ ಪಿಟಿಷನ್ ಅವರು ಮಾಡ್ಬೋದು ಅಂತ. ಇಷ್ಟು ಬಿಟ್ಟರೆ ಕೋರ್ಟಲ್ಲಿ ಯಾವುದೇ ಸಪರೇಟ್ ಆರ್ಡರ್ ಆಗಲಿಲ್ಲ.
ಹಾಂ
ನೋಟಿಸ್ ಒಂದು ಆರ್ಡರ್ ಆಗಿದ್ದು ಬಿಟ್ಟರೆ.
ಅಲ್ಲ, ಅದರ್ ಸರ್ವಿಸ್ ಅಂದರೆ ಯಾವ ಥರ?
ಅದರ್ ಸರ್ವಿಸ್ ಅಂದರೆ ನೋಟಿಸು ಈಗ ಆರ್ ಪಿ ಡಿ ಮಾಡ್ಬೋದು, ಪಿಟಿಷನ್ ಆರ್ ಪಿ ಡಿ ಅವರಿಗೆ ಮಾಡ್ಬೋದು ಅಂತ.
ಹಾಂ
ಈಗ ಇದರಲ್ಲಿ ರಾಧಮ್ಮ ಅವರು ಪಾರ್ಟಿ ಅಲ್ಲ ಈ ಇದರಲ್ಲಿ.
ಹೌದು
ಇದರಲ್ಲಿ ರೇಣುಕಾ ಪಾರ್ಟಿ.
ಹೌದು.
ರೇಣುಕಾ ಯಾರು ಗೊತ್ತಿಲ್ಲ.
ಹಾಂ, ರೇಣು ರೇಣುಕಾ ಅಡ್ರೆಸ್ ಇರೋದು ಶಿಬಾಜೆ, ಆಧಾರ್ ಕಾರ್ಡು ಶಿಬಾಜೆ, ಬೆಳ್ತಂಗಡಿ ತಾಲೂಕು, ಕಡಬ ತಾಲೂಕಿಗೂ ಕೌಕ್ರಾಡಿ ಗ್ರಾಮದ ಏನು ಟಚ್ಚೇ ಇಲ್ಲ.
ಅಲ್ಲ, ಹೌದು, ಇದರಲ್ಲಿ ಈಗ ಅಡ್ರೆಸ್ ಈ ಇದರಲ್ಲಿ ಹಾಕಿದ್ದಾರೆ.
ಹಾಂ
ಯಾರು ನಿಮ್ಮ one twenty three bar one address ಹಾಕಿದ್ದಾರೆ ಅವರು.
ಹಾಂ
ಆದರೆ ಆ ಒನ್ ಟ್ವೆಂಟಿ ತ್ರೀ ಬಾರ್ ಮನೆ ಇರುವಂಥದ್ದು ರಾಧಮ್ಮ ಹೆಸರು ತಾನೆ.
ಅವ್ರ ಆಧಾರ್ ಹೆಸರಲ್ಲಿ.
ರಾಧಮ್ಮನಿಗೆ ನೋಟಿಸ್ ಕೊಡದೆ ಮಾಡಿರುವಂಥದ್ದು ದೊಡ್ಡ ಮಿಸ್ಟೇಕ್ ಅಂತ ನನ್ನ ಮೇಲ್ನೋಟ. ನನ್ನ ಅವರು ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಏನೆಲ್ಲ ಡಾಕ್ಯುಮೆಂಟ್ ಮೇಲೆ ಅವ್ರು ಮಾಡಿದ ನನಗೆ ಐಡಿಯಾ ಇಲ್ಲ. ಒಂದು ಹೈಕೋರ್ಟಲ್ಲಿ ಯಾವುದೇ ಆರ್ಡರ್ ಆಗಲಿಲ್ಲ.
ಹ್ಞೂ ಹಾಂ
ಹೈಕೋರ್ಟಲ್ಲಿ ಕೋರ್ಟಲ್ಲಿ ಪೆಂಡಿಂಗ್ ಇರುವಾಗ ಯಾಕೆ ಡೆಮಾಲಿಷ್ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಅವ್ರು ಆನ್ಸರ್ ಮಾಡಬೇಕು.
ಹಾಂ
ಮತ್ತು ರೇಣುಕನಿಗೆ ನೋಟಿಸ್ ಕೊಟ್ಟು ರಾಧಮ್ಮನ ಮನೆಯನ್ನು ಕೆಡವಲಿಕ್ಕೆ ಆಗೋದಿಲ್ಲ.
ಹಾಂ
ರಾಧಮ್ಮನಿಗೆ ಕೊಡಬೇಕು. ಯಾಕಂದರೆ ಕರೆಂಟ್ ಬಿಲ್ ರಾಧಮ್ಮನ ಹೆಸರಲ್ಲಿದೆ, ರೇಷನ್ ಕಾರ್ಡ್ ಇದೆ, ಎಲ್ಲ ರಾಧಮ್ಮನ ಹೆಸರಲ್ಲಿರುವಾಗ ರಾಧಮ್ಮನಿಗೆ ನೋಟಿಸ್ ಕೊಡಬೇಕು.
ಹೌದು.
ಹ್ಞೂ ರೇಣುಕ ಮದುವೆ ಆದಮೇಲೆ ಮುಗೀತು ಅಲ್ಲಿಗೆ.
ಅಲ್ಲ, ಮದುವೆಯಾಗಿ ಅಲ್ಲಿ ಇಲ್ಲ ಸರ್. ಇವರೇ ಬಂದು ಇವರೇ ಒಂದು ಸರ್ಕಾರಿ ಭೂಮಿ ಯಾರೋ ಕೊಟ್ಟರು, ಅದಕ್ಕೊಂದು ಮನೆ ಕಟ್ಟಿರೋದು.
ಅಲ್ಲ, ಸರ್ಕಾರಿ ಇಲ್ಲಿ ಈಗ
ಇವರೇ ಹಿಂದೆ ಹತ್ತು ವರ್ಷ ಇಲ್ಲಿ ಶಿವಾಜಿಯಲ್ಲಿ ಕೆಲಸ ಮಾಡ್ತಾರೆ, ಶಿವಾಜಿಯಲ್ಲಿ ಇದ್ದಾರೆ. ಐದು ವರ್ಷ ನಾಲ್ಕು ವರ್ಷ ಏನಾಗಿದೆ ಬಿಟ್ಟಾಗಿ.
ಇಲ್ಲಿ ಎನ್ಕ್ರೋಚ್ ಆಗಿದೆ ಇಲ್ವಾ ಅಂತ ಅದು ಒಂದು ಒಂದು ಭಾಗ ಆಗಿರ್ಬೋದು. ನಾನು ಅಲ್ಲ ಅಂತ ನಾನು ಅಲ್ಲಿಗೆ ಆಗೋದಿಲ್ಲ. ನಾನು ನೈಂಟಿ ಫೋರ್ ಸಿ ಗ್ರ್ಯಾಂಟ್ ಆಗಲಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಅದು ಒಂದು ಭಾಗ ಆಯಿತು.
ಹೌದು. ಹ್ಞೂ
ಈಗ ಯಾರಿಗೆ ನೋಟಿಸ್ ಕೊಡಬೇಕು? ಅಲ್ಲಿ ವಾಸ ಇದ್ದವರಿಗೆ ನೋಟಿಸ್ ಕೊಡಬೇಕು. ನೀವು ನೋಟಿಸು ಒಂದು ಏನು ಎರಡು ಸಾವಿರದ ಹದಿನೈದರಲ್ಲಿ ಕೊಟ್ಟಿದ್ದವರೊಂದು
ಎರಡು ಸ ಅಲ್ಲ, ಇನ್ನು ನೋಟಿಸಾ ಇಲ್ಲ, ಎರಡು ಸಾವಿರದ ಇಪ್ಪತ್ತ ಮೂರ ಇಪ್ಪತ್ತೆರಡೇನೋ ಕೊಟ್ಟರು ಒಂದು ಯಾವುದೋ ಕೋಟ ಒಂದಿದೆ ಅಂತ.
ಹಾಂ ಇಪ್ಪತ್ತ ಇಪ್ಪತ್ತ ಇಪ್ಪತ್ತೆರಡಕ್ಕೆ ಕೊಟ್ಟಿದ್ದು. ನೀವು ಏನು ಡೆಮಾಲಿಷ್ ಮಾಡುವ ಮೊದಲು ಕೂಡ ನೋಟಿಸ್ ಕೊಡಬೇಕು.
ಕೊಡಬೇಕು.
ಒಂದು ವೇಳೆ ಅವ್ರು ರಿಸೀವ್ ಮಾಡದಿದ್ರೆ ಮನೆಗೆ ಪೇಸ್ಟ್ ಮಾಡಿ ಬರಬೇಕು, ಅಂಟಿಸಿ ಬರಬೇಕು.
ಹೌದು
ಯಾರ್ದು? ರೇಣುಕಾ ಮನೆಗೆ, ಪರ್ಟಿಕ್ಯುಲರ್ ರೇಣುಕಾ ಮನೆಗೆ.
ಹೌದು. ಹೌದು.
ಈಗ ಇಲ್ಲಿ ಕೂತಿರುವಂಥದ್ದು ರಾಧಮ್ಮ ಅವರು.
ಹೌದು.
ರಾಧಮ್ಮ ಅಂತ ಅವರು ಸುಮಾರು ಜನ ಕೂತಿದ್ದಾರೆ. ಎಲ್ಲರ ಮನೆಗೆ ನೀವು ಹಿಂಗೇನು ಹೋಗ್ತೀರಾ? ಹೋಗೋದಿಲ್ಲ.
ಅದನ್ನೇ ಇವಾಗ ಕೇಳ್ತಾ ಇರೋದು.
ರಾಧಾ ನೈಂಟಿ ಫೋರ್ ಸಿ ಅಲ್ಲಿ ಈವನ್ ಪಟ್ಟ ಲ್ಯಾಂಡಲ್ಲಿ ಇದ್ರೂ ಕೂಡ ಕೆಲವರದ್ದು ಮನೆ ಇರುವಂಥದ್ದು ರೆವಿನ್ಯೂ ಭೂಮಿಯಲ್ಲಿ.
ರೆವಿನ್ಯೂ ಭೂಮಿಯಲ್ಲಿ. ಹೌದು.
ಈಗ ಅವರಿಗೂ ನೋಟಿಸ್ ಕೊಡ್ತೀರಾ ಹಾಗಾದರೆ?
ಹ್ಞೂ ಹೌದು.
ಎಲ್ಲರಿಗೂ ಮಾಡಬೇಕಲ್ಲ ಅದು. ಅದ ನಿಮ್ಮ ಈ ಪರಿಧಿಯಲ್ಲೇ ಬರಬೇಕಲ್ಲ.
ಹೌದು.
ಇದು ಬ್ಲಂಡರ್ ಮಾಡಿರುವಂಥದ್ದು, ತಹಸೀಲ್ದಾರ್ ಅವರು ಮಾಡಿರುವಂಥ ಬ್ಲಂಡರ್. ಮತ್ತು ಅವ್ರದ್ದು ಯಾವುದೋ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೂಡ ನೋಡಿದೆ ಹೈಕೋರ್ಟ್ ಆದೇಶದ ಪ್ರಕಾರ.
ಹಾಂ.
ನೀವು ಹೈಕೋರ್ಟ್ ಆದೇಶ ಪ್ರಕಾರ ಅಂತ ಹೇಳುವಂಥದ್ದು ಕಂಟೆಂಪ್ಟ್ ಆಫ್ ಕೋರ್ಟ್ ನೀವು ಮಾಡ್ತಾ ಇರುವಂಥದ್ದು.
ಹ್ಞೂ
ಹೈಕೋರ್ಟಲ್ಲಿ ಯಾವುದೇ ಆರ್ಡರ್ ಆಗಿಲ್ಲ.
ಹ್ಞೂ ಹಾಂ, ಆಗಿಲ್ಲ.
ಹೈಕೋರ್ಟಲ್ಲಿ ನೋಟಿಸ್ ಆರ್ಡರ್ ಆಗಿದೆ ಅಷ್ಟೇ ಬಿಟ್ಟರೆ ಬೇರೆ ಯಾವುದೂ ಆರ್ಡರ್ ಆಗಲಿಲ್ಲ.
ಇವಾಗ ನಾವು ಅದನ್ನೇ ಕೇಳ್ತಾ ಇರೋದು.
ಪಿ I L ಅಲ್ಲಿ ಮತ್ತೆ ಬೇರೆ ಸಪರೇಟ್ ಆರ್ಡರ್ ತಗೊಂಡಿದ್ದಾರೆ ಗೊತ್ತಿಲ್ಲ. ನೀವು ಆ ಒಂದು ಪ್ರೆಸ್ ನೋಟಲ್ಲಿ ಕೊಟ್ಟಿರೋ ಒಂದು ಇದರಲ್ಲಿ ಪಿ I ಎಲ್ದು ನಂಬರ್ ಇದೆ. ಆ ನಂಬರಲ್ಲಿ ಸರ್ಚ್ ಮಾಡಿದಾಗ ಯಾವುದೇ ಆರ್ಡರ್ ಆಗಲಿಲ್ಲ, ಯಾವುದೇ ಆರ್ಡರ್.
ಹಾಂ, ಯಾವುದೇ ಆಗಿಲ್ಲ.